ಅನಂತಗಿರಿ ಗ್ರಾಮದಲ್ಲಿ ರಾಜಯ್ಯ ಚಂದ್ರಯ್ಯ ಅನ್ನುವ ಅಣ್ಣ ತಮ್ಮಂದಿರು ಅಕ್ಕಪಕ್ಕದ ಮನೆಯಲ್ಲಿರುತ್ತಾ ಹೊಲವನ್ನು ಹಂಚಿಕೊಳ್ಳದೆ ಒಗ್ಗಟ್ಟಾಗಿ ವ್ಯವಸಾಯ ಮಾಡ್ಕೋತಾ ಇದ್ರು. ಬಂದ ಬೆಳೆಯನ್ನು ಸಮಾನವಾಗಿ ಹಂಚ್ಕೋತಾ ಇದ್ರು. ಅಣ್ಣ ತಮ್ಮಂದಿರ ಅನುಬಂಧಕ್ಕೆ ಆ ಕಾಲದಲ್ಲಿ ರಾಮ ಲಕ್ಷ್ಮಣ ಆದರ್ಶವಾಗಿದ್ದರೆ, ಈ ಕಾಲದಲ್ಲಿ ರಾಜಯ್ಯ ಚಂದ್ರಯ್ಯನವರೇ ನಿದರ್ಶನ ಎಂದು ಆ ಊರಿನವರೆಲ್ಲ ಗೌರವಿಸುತ್ತಾ ಇದ್ರು. ಅವರ ಬಗ್ಗೆ ದೊಡ್ಡದಾಗಿ ಹೇಳ್ಕೊತಾ ಇದ್ರು, ಮಾತನಾಡಿಕೊಳ್ತಾ ಇದ್ರು. ಆ ಮಾತುಗಳನ್ನು ಕೇಳಿ ಅಣ್ಣ ತಮ್ಮಂದಿರು ಎಷ್ಟೋ ಸಂತೋಷ ಪಡುತ್ತಾ ಹೊಲದ ಕೆಲಸಕ್ಕೆ ಹೋಗ್ತಾ ಇದ್ರು. ಒಂದು ದಿನ ಹೊಲಕ್ಕೆ ಹೋಗ್ತಾ ಇದ್ರೆ, ತಮ್ಮ, ಊರಿನವರು ನಮ್ ಬಗ್ಗೆ ಮಾತನಾಡುತ್ತಿರುವ ಮಾತನ್ನೆಲ್ಲ ಕೇಳಿಸ್ಕೊತಾ ಇದೀಯಾ? ಕೇಳಿಸ್ಕೊತಾ ಇದ್ದೀನಿ ಅಣ್ಣಯ್ಯ, ಆ ದೊಡ್ಡತನವೆಲ್ಲ ನಿಂದೆ. ನಮ್ಮಲ್ಲಿ ಯಾರೊಬ್ಬರದು ಅಲ್ಲ ತಮ್ಮ, ಈ ದೊಡ್ಡತನ ನಮ್ಮಿಬ್ಬರದು. ನಾನು ಎತ್ತುಗಳನ್ನು ಕೊಂಡ್ಕೊಂಡೆ, ನೀನು ಹೊಲ ಉಳುವುದಕ್ಕೆ ಬೇಕಾದ ಪರಿಕರಗಳನ್ನೆಲ್ಲ ತಯಾರು ಮಾಡಿದ್ದೀಯಾ. ನಾನು ಹಸುಗಳನ್ನ ಮೇಯಲಿಕ್ಕೆ ಕರ್ಕೊಂಡು ಹೋಗ್ತೀನಿ, ನೀನ್ ಅದನ್ನ ತೊಳಿತೀಯ. ಹಾಲನ್ನು ಮಾತ್ರ ಸಮಾನವಾಗಿ ಹಂಚ್ಕೋತೀವಿ. ಕೆಲಸದ ಸಾಮಾನು ಏನಾದ್ರೂ ಹಾಳಾದ್ರೆ ಅದರ ರಿಪೇರಿಯನ್ನು ಸಮನಾಗಿ ಹಂಚ್ಕೋತೀವಿ. ಇಬ್ಬರು ಖರ್ಚು ಸರಿಯಾಗಿ ಹಂಚ್ಕೋತೀವಿ. ಅದಕ್ಕೆ ಅಲ್ವಾ ಅಣ್ಣಯ್ಯ ನಮ್ಮ ಮಧ್ಯೆ ಇದುವರೆಗೂ ಎಂತಹ ಜಗಳನೂ ಬಂದಿಲ್ಲ. ಹೌದು ತಮ್ಮ, ವಾರಗಿತ್ತೀರ ಜಗಳ ಕಣ್ಣೀರಿನಿಂದ ದೊಡ್ಡ ಮನೆಯಲ್ಲಿ ನಾವು ಕಲಿತು ಬೆರೆತು ಇರಲಾರದೆ ಹೋದ್ವಿ. ಬೇರೆ ಬೇರೆ ಸಂಸಾರ ಇಟ್ಕೊಂಡ್ರೆ ಪ್ರೇಮ ಅನುರಾಗ ಗಟ್ಟಿಯಾಗಿರುತ್ತೆ ಅಂತ ಅಮ್ಮ ಬೇರೆ ಮಾಡಿದ್ದು ನಮ್ಗೆ ಹೀಗೆ ಸರಿಯಾಗಿ ಬಂದಿದೆ. ಈಗ ನೋಡು, ವಾರಗಿತ್ತಿಯರು ಎಷ್ಟು ಚೆನ್ನಾಗಿ ಕಲಿತಿದ್ದಾರೆ, ಎಷ್ಟು ಚೆನ್ನಾಗಿ ನಡ್ಕೋತಾ ಇದ್ದಾರೋ. ಹೌದು ಅಣ್ಣಯ್ಯ, ದೊಡ್ಡ ಮನೆಯಲ್ಲಿ ಅಮ್ಮನ ಜೊತೆ ಇರುವಾಗ ಇಬ್ಬರು ವಾರಗಿತ್ತಿಯರ ಮಧ್ಯ ಹಸಿ ಹುಲ್ಲು ಹಾಕಿದ್ರು ದೊಡ್ಡ ಮಟ್ಟದಲ್ಲಿ ಬೆಂಕಿ ಬರ್ತಾ ಇತ್ತು. ಅಂತದ್ದು ಇಬ್ರು ಸರಿ ಈಗ ಹೊಲದ ಕೆಲ್ಸಕ್ಕೆ ಬರ್ತಾ ಇದ್ದಾರೆ, ಮನೆ ಕೆಲ್ಸಗಳನ್ನು ಮಾಡ್ಕೋತಾ ಇದ್ದಾರೆ. ನಮಗೆ ಬೇಕಾಗಿದ್ದು ಕೂಡ ಅವರು ಕಲಿತು ಬೆರೆತು ಇರೋದೇ ಅಲ್ವಾ ತಮ್ಮ? ಅಷ್ಟೇ ಅಲ್ಲ ಅಣ್ಣಯ್ಯ, ಆದರೆ ವಾರಗಿತ್ತಿಯರು ಕಲಿತು ಬೆರೆತು ಇರೋದನ್ನ ನೋಡ್ಬೇಕು ಅಂತ ಅಮ್ಮನ ಕೋರಿಕೆ ದೊಡ್ಡ ಮನೆಯಲ್ಲಿ ತೀರ್ಲಿಲ್ಲ. ಹೀಗೆ ಬೇರೆ ಆದ ಮೇಲೆ ತೀರಿದೆ. ಆದ್ರೆ ಈ ಸಂತೋಷ ನೋಡಲಾರ್ದೆ ಅಮ್ಮ ಮೇಲಿರುವ ಅಪ್ಪನ ಹತ್ರ ಹೊರಟೋದ್ಲು. ಅಮ್ಮ ಅಪ್ಪ ಆಕಾಶದಲ್ಲಿ ನಕ್ಷತ್ರಗಳಾಗಿ ನಮ್ಮನ್ನ ನೋಡ್ತಾನೆ ಇರ್ತಾರೆ. ಅದು ಅಲ್ಲದೆ ಅವರಿಬ್ಬರು ಮಕ್ಕಳ ರೂಪದಲ್ಲಿ ನಮ್ಮ ಮನೆಯಲ್ಲಿ ಹುಟ್ಟುತ್ತಾರೆ ಅನ್ನಿಸ್ತಾ ಇದೆ. ಆಗ ನಾವು ಮತ್ತಷ್ಟು ಅದೃಷ್ಟವಂತರು ಆಗ್ತೀವಿ ಅಲ್ಲ ಅಣ್ಣಯ್ಯ ಎಂದು ಮಾತನಾಡಿಕೊಳ್ಳುತ್ತಾ ಹೊಲದ ಹತ್ರಕ್ಕೆ ಬರ್ತಾರೆ. ಎತ್ತುಗಳಿಂದ ನಾಗೋಲಿ ಕಟ್ಟುತ್ತಾರೆ. ತಮ್ಮ, ನೀನು ಹೊಲ ಉಳ್ತಾ ಇರು, ನಾನು ಹೊಲದಲ್ಲಿ ಅಲ್ಲಲ್ಲಿರುವ ಕಲ್ಲು ತೆಗಿತಾ ಇರ್ತೀನಿ. ಸರಿ ಅಣ್ಣಯ್ಯ ಎಂದು ಚಂದ್ರಯ್ಯ ನಾಗಲಿಯಿಂದ ಹೊಲ ಧೂಳ್ತಾ ಇರ್ತಾನೆ. ರಾಜಯ್ಯ ಹೊಲದಲ್ಲಿ ಅಲ್ಲಲ್ಲಿರುವ ಕಲ್ಲುಗಳನ್ನು ತೆಗೆದು ಬದುವಿನ ಮೇಲೆ ಒಂದು ಕಡೆ ಇಡ್ತಾ ಇರ್ತಾನೆ. ಹಾಗೆ ಕತ್ತಲಾಗುವವರೆಗೂ ಅಣ್ಣ ತಮ್ಮಂದಿರು ಹೊಲದ ಕೆಲಸಗಳನ್ನು ಮಾಡಿ ಎತ್ತುಗಳನ್ನು ಹೊಲದ ದಂಡೆಯಲ್ಲಿರುವ ಕೊಟ್ಟಿಗೆಯಲ್ಲಿ ಕಟ್ಟಿ ಮೇವು ಹಾಕಿ ಮನೆಗೆ ಹಿಂದಿರುಗುತ್ತಾರೆ. ರಾಜಯ್ಯ ಹೆಂಡತಿ ಸಾವಿತ್ರಿ, ಚಂದ್ರಯ್ಯನ ಹೆಂಡತಿ ಸುಜಾತ. ಹೆಸರಿಗೆ ವಾರಗಿತ್ತಿಯರಾದ್ರೂ ಸ್ವಂತ ಅಕ್ಕ ತಂಗಿಯರ ಹಾಗೆ ಇರ್ತಾ ಇದ್ರು. ಊರಿನಲ್ಲಿ ಯಾರಾದ್ರೂ ಯಾರು ಒಬ್ಬರನ್ನಾದ್ರೂ ಅಂದ್ರೆ ಇಬ್ಬರು ಸೇರಿ ಇಷ್ಟು ಎತ್ತರದಲ್ಲಿ ಕೂಗ್ತಾ ಇದ್ರು. ಇವರ ಮಾತಿಗೆ ಕೋಪಕ್ಕೆ ಅವರು ಭಯಪಡ್ತಾ ಇದ್ರು.
ಎರಡು ಮನೆಯ ಮಧ್ಯದಲ್ಲಿರುವ ಒಂದೇ ಒಲೆಯ ಮೇಲೆ ಸಾವಿತ್ರಿ ಅನ್ನ ಮಾಡಿದ್ರೆ ಸುಜಾತ ಅಡಿಗೆ ಮಾಡ್ತಾ ಇದ್ಲು. ಸಾವಿತ್ರಿ ಹಾಲಿಟ್ರೆ ಸುಜಾತ ಟೀ ಮಾಡ್ತಾ ಇದ್ಲು. ಆ ದಿನ ಇಬ್ರು ಒಟ್ಟಿಗೆ ಸೇರಿ ಒಲೆ ಹತ್ರ ಕೂತ್ಕೊಂಡು ರೊಟ್ಟಿಗಳು ಮಾಡ್ತಾ, ಅಕ್ಕ, ಇದುವರೆಗೂ ನಾನು ಒಳ್ಳೆ ನೀರಿಗಾಗಿ ಹೋದಾಗ ಆ ಗಂಗಮ್ಮ ಕಾಣಿಸಿದ್ಲು. ಆಕೆ ಏನಾದ್ರೂ ಅಂದ್ಲ ತಂಗಿ? ಇಲ್ಲಕ್ಕ, ಆದ್ರೆ ಗಂಗಮ್ಮ ಅಂದ ಮಾತುಗಳಲ್ಲಿ ಕೂಡ ನಿಜ ಇದೆ ಅಕ್ಕ. ಹೌದು ತಂಗಿ, ಆದ್ರೆ ನಡೆದಿದ್ದ ಹೇಗೋ ಬದಲಾಯಿಸಲಾರೆವಲ್ಲ. ಅತ್ತೆಯ ಬದುಕಿದ್ದಾಗ ನಾವು ಹೀಗಿದ್ರೆ ಅತ್ತೆ ನನ್ನ ಸೊಸೆಂದ್ರಿಬ್ಬರು ಬಂಗಾರ ಅಂತ ಸಂತೋಷ ಪಡ್ತಾ ಇದ್ಲು. ಆತುರ ಪಟ್ಟು ಒಂದು ಕೋಗಿಲೆ ಮೊದಲೇ ಕೂಗಿದ ಹಾಗೆ ಅತ್ತೆ ಬೇಗನೆ ಮಾವಯ್ಯನ ಹತ್ರ ಹೋಗಿದ್ದಾಳೆ, ಅದಕ್ಕೆ ನಾವೇನು ಮಾಡಲಾರೆವಲ್ಲ ಎಂದು ರೊಟ್ಟಿ ಮಾಡ್ತಾ ಇರ್ತಾರೆ. ರಾಜಯ್ಯ ಚಂದ್ರಯ್ಯ ಮನೆಗೆ ಬರುತ್ತಾರೆ. ನಾಲ್ವರು ಸೇರಿ ಎರಡು ಮಧ್ಯೆ ಇರುವ ಖಾಲಿ ಜಾಗದಲ್ಲಿ ಕೂತ್ಕೊಂಡು ಚೆನ್ನಾಗಿ ಮಾತನಾಡಿಕೊಳ್ಳುತ್ತಾ ರೊಟ್ಟಿ ತಿಂತಾ ಇರ್ತಾರೆ. ಅಕ್ಕ, ನಾಳೆಗೆ ತರಕಾರಿ ಇಲ್ಲ, ತರಕಾರಿ ಅಂಗಡಿ ಚಿನ್ನಮ್ಮನ ಹತ್ರ ಏನಾದ್ರೂ ತಗೊಂಬರ್ತೀಯಾ, ಇಲ್ಲ ಅಂದ್ರೆ ನಾನೇ ಹೋಗಿ ತಗೊಂಬರ್ಲಾ ಎಂದು ಕೇಳುತ್ತಾ ಇದ್ದರೆ ಗಂಡ ಚಂದ್ರಯ್ಯ ಸೇರ್ಕೊಂಡು, ಆ ಚಿನ್ನಮ್ಮನ ಹತ್ರ ದುಡ್ಡು ಕೊಟ್ಟು ತರಕಾರಿ ತರೋದೇನಕ್ಕೆ ಸುಜಾತ? ನಮ್ಮ ಹಿತ್ತಲಿನಲ್ಲಿರುವ ತರಕಾರಿ ಗಿಡಗಳಲ್ಲಿ ತರಕಾರಿ ಇಲ್ವಾ? ಇದ್ರೆ ದುಡ್ಡು ಕೊಟ್ಟು ಮತ್ತೆ ಆ ಚಿನ್ನಮ್ಮನ ಹತ್ರ ಯಾಕೆ ಕೊಂಡ್ಕೋತೀವಿ ಹೇಳಿ? ತಮ್ಮ, ಅಕ್ಕ ತಂಗಿಯರು ಮಾತನಾಡಿಕೊಳ್ತಾ ಇರ್ಬೇಕಾದ್ರೆ ನಾವು ಮಧ್ಯದಲ್ಲಿ ಸೇರ್ಬಾರ್ದು ಅಂತ ಇದಕ್ಕೂ ಮೊದಲು ನಾವು ಮಾತಾಡಿಕೊಂಡಿದ್ವಲ್ಲ. ಹೌದು ಹೌದು ಅಣ್ಣಯ್ಯ, ಆದ್ರೆ ಇರಲಾರದೆ ಹಾಗೆ ಅಂದೆ. ಅದಕ್ಕೆ ಸುಜಾತ ಕೂಡ ಎಷ್ಟು ಗಡಸಾಗಿ ಉತ್ತರ ಹೇಳಿದ್ಲು ನೋಡಿ. ಅರೇ ಮೈದುನ, ನೀವು ಅಣ್ಣ ತಮ್ಮಂದಿರು ಮನೆ ಹೊರಗಡೆಯಿನ ಕೆಲ್ಸನ ನೋಡ್ಕೊಳ್ಳಿ, ನಾವು ಅಕ್ಕ ತಂಗಿಯರು ಮನೆ ಕೆಲಸ ಅಡಿಗೆ ಕೆಲಸ ನೋಡ್ಕೋತೀವಿ, ಅಡಿಗೆ ಬೇಕಾದ ಸಾಮಾನು ತರಕಾರಿ ತಂದ್ಕೋತೀವಿ. ಸರಿ ಅತ್ತಿಗೆ ಅಮ್ಮ ಎಂದು ಸಂಭ್ರಮದಿಂದ ತಿಂದು ಅವರವರ ಮನೆಯಲ್ಲಿ ಮಲ್ಕೋತಾರೆ. ಮಾರನೇ ದಿನ ರಾಜಯ್ಯ ಹೊಲ ಉಳ್ತಾ ಇರ್ತಾನೆ. ಚಂದ್ರಯ್ಯ ಹಸುವಿಗೆ ಬೇಕಾದ ಹಸಿ ಹುಲ್ಲು ಕೊಯ್ತಾ ಇರ್ತಾನೆ. ಹೊಲ ಉಳುತ್ತಿರುವ ರಾಜಯ್ಯನಿಗೆ ಒಂದು ಕಡೆ ಏನೋ ತಗುಲಿದ ಹಾಗೆ ಅನಿಸುತ್ತೆ. ಅಲ್ಲಿಂದ ನಾಗಲಿ ಮುಂದಕ್ಕೆ ಹೋಗ್ತಾ ಇರ್ಲಿಲ್ಲ. ಒಳಗಡೆ ಏನೋ ದೊಡ್ಡ ಬಂಡೆಕಲ್ಲು ಇದ್ದಾಗಿದೆ. ನಾನು ತಮ್ಮ ಅಗೆದು ಆ ಕಲ್ಲನ್ನ ಹೊರಗೆ ತೆಗಿಬೇಕು, ತಮ್ಮ ತಮ್ಮ ಎಂದು ತನ್ನ ತಮ್ಮ ಚಂದ್ರಯ್ಯನನ್ನು ಕರೆಯುತ್ತಾನೆ. ಚಂದ್ರಯ್ಯ ಬರುತ್ತಾನೆ. ರಾಜಯ್ಯ ವಿಷಯ ಹೇಳಿದ್ದರಿಂದ ಅಣ್ಣ ತಮ್ಮಂದಿರು ಸೇರಿ ಅಲ್ಲಿ ಅಗಿಯುತ್ತಾರೆ. ರಾಜರ ಕಾಲದಿಂದ ದೊಡ್ಡ ಪೆಟ್ಟಿಗೆ ಕಾಣಿಸುತ್ತದೆ. ಭಯದಿಂದ ತೆಗೆದು ನೋಡುತ್ತಾರೆ. ಒಳಗಡೆ ಎಲ್ಲ ಬಂಗಾರನೇ. ಅಣ್ಣಯ್ಯ, ಪೆಟ್ಟಿಗೆ ತುಂಬಾ ಬಂಗಾರ ಅಣ್ಣಯ್ಯ, ನಾವು ಬಹಳ ಅದೃಷ್ಟವಂತರು. ಹೌದು ತಮ್ಮ, ಆದ್ರೆ ಇದು ರಾಜರ ಕಾಲದ್ದಲ್ವಾ? ಇದನ್ನ ನಾವು ನಮ್ಮ ಹತ್ರ ಇಟ್ಕೊಳ್ಳೋಣವಾ ಇಲ್ಲ? ಅಣ್ಣಯ್ಯ, ಸದ್ದುಗದ್ದಿಲ್ಲದೆ ನಾವು ನಮ್ಮ ಹತ್ರನೇ ಇಟ್ಕೊಳ್ಳೋಣ. ನಾನು ಒಂದು ಮಾತು ಹೇಳ, ಇಷ್ಟು ಜನ ಈ ಲೋಕದಲ್ಲಿ ನಿಜಾಯಿತಿಯಾಗಿ ಇರ್ತಾರೆ ಹೇಳು. ಈ ಒಂದು ವಿಷಯದಲ್ಲಿ ನೀವು ನನ್ ಮಾತು ಇಲ್ಲ ಅಂತ ಹೇಳ್ಬಾರ್ದು. ಸರಿ ತಮ್ಮ ಎಂದು ಅಣ್ಣ ತಮ್ಮಂದಿರು ಮಾತನಾಡಿಕೊಂಡು ರಾತ್ರಿಗೆ ಮನೆಗೆ ತೆಗೆದುಕೊಂಡು ಬರುತ್ತಾರೆ. ವಾರಗಿತ್ತಿಯರಿಗೆ ಬಂಗಾರದ ವಿಷಯ ಹೇಳಿ ಆ ಬಂಗಾರವನ್ನು ಅವರಿಗೆ ತೋರಿಸುತ್ತಾರೆ. ಸಾವಿತ್ರಿ ಸುಜಾತ ಬಹಳ ಸಂತೋಷಿಸುತ್ತಾರೆ. ಆ ಕ್ಷಣವೇ ಅವರ ಮನಸ್ಸಿನಲ್ಲಿ ದುರಾಸೆ ಹುಟ್ಟುತ್ತದೆ. ಅವರಲ್ಲೇ ಅವರು, ಎಲ್ಲ ಸೇರಿ ಒಂದ್ 70 ತೊಲ ಬಂಗಾರವಿರುತ್ತೆ, ಎಲ್ಲ ನಾನೇ ಇಟ್ಕೊಂಡ್ರೆ ಮಹಾರಾಣಿ ಹಾಗೆ ಇರಬಹುದು.
ಎಂದು ಸಾವಿತ್ರಿ ಅಂದುಕೊಳ್ಳುತ್ತಾ ಇದ್ದರೆ ಸುಜಾತ ಕೂಡ ತನ್ನಲ್ಲಿ ತಾನು, ಅಮ್ಮೋ, ಪೆಟ್ಟಿಗೆ ತುಂಬಾ ಇರುವ ಆಭರಣ ಹಾಕೊಂಡು ಯುವರಾಣಿ ಹಾಗೆ ಊರೆಲ್ಲ ತಿರುಗ್ತಾ ಇದ್ರೆ ಎಲ್ರೂ ನನ್ಗೆ ಕೈ ಮುಗಿತಾರೆ ಎಂದು ಊಹೆಯಲ್ಲಿ ತೇಲಿ ಹೋಗ್ತಾ ಇರ್ತಾಳೆ. ಸಮನಾಗಿ ಹಂಚಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಣ್ಣ ತಮ್ಮಂದಿರು ಮಾತನಾಡಿಕೊಳ್ತಾ ಇದ್ರೆ ವಾರಗಿತ್ತಿಯರು ಜಗಳ ಕೀಳಿತಾರೆ. ನಾನು ದೊಡ್ಡವಳಾದ್ರಿಂದ ನನಗೆ ಹೆಚ್ಚಾಗಿ ಬೇಕು, ನೀನು ದೊಡ್ಡವಳಾಗಿದ್ರಿಂದ ಒಂದು ಸೌಟು ಸಾರು ಹೆಚ್ಚಿಗೆ ಹಾಕುವನ್ನು ಹಾಕ್ತೀನಿ, ಒಂದು ರೊಟ್ಟಿ ಹೆಚ್ಚು ಬೇಕು ಅಂತ ಕೇಳು ಕೊಡ್ತೀನಿ, ಆದ್ರೆ ಈ ಬಂಗಾರದ ಹತ್ರ ಮಾತ್ರ ಅಲ್ಲ, ನಿನಗೆ ಎಷ್ಟೋ ಸ್ವಲ್ಪ ಬಂಗಾರವಿದೆ, ನನಗೆ ಎಂತದೂ ಇಲ್ಲ, ಅದಕ್ಕೆ ನನಗೆ ಹೆಚ್ಚು ಕೊಡ್ಬೇಕು, ಇಲ್ಲಂದ್ರೆ ಮರ್ಯಾದೆಯಾಗಿರಲ್ಲ. ಏನೇ ನನ್ನನ್ನೇ ಬೆದರಿಸ್ತಾ ಇದ್ಯಾ? ನಿಜಕ್ಕೂ ಈ ಬಂಗಾರ ಸಿಕ್ಕಿದ್ದೆ ನನ್ ಗಂಡಂಗೆ. ಹಾಗಂತೀಯಾ? ನಮ್ಮತ್ತೆ ಮನೇನ ಹಂಚಿದ ಹಾಗೆ ಆ ಹೊಲನ ಕೂಡ ಹಂಚಿದ್ರೆ ಈ ಬಂಗಾರ ಪೆಟ್ಟಿಗೆ ಇರುವ ಭಾಗ ನಮಗೆ ಬರ್ತಾ ಇತ್ತು. ಆ ವಿಷಯ ಗೊತ್ತಾ ನಿಂಗೆ? ಸುಜಾತ, ಏನಾದ್ರೂ ಇದ್ರೆ ಬೆಳಗ್ಗೆ ಮಾತಾಡ್ಕೊಳ್ಳೋಣ, ಈಗ ಬೇಡ ಬಾ. ಹೌದು ಸಾವಿತ್ರಿ, ಬೆಳಗ್ಗೆ ಮಾತಾಡ್ಕೊಳ್ಳೋಣ. ಈಗ ಸುತ್ತಮುತ್ತಲಿನವರ ಮನೆಯವರು ಕೇಳಿದ್ರೆ ನಮಗೆ ಬಂಗಾರ ಸಿಕ್ಕಿದೆ ಅಂತ ನಮ್ಮ ಮನೆಗೆ ಬರ್ತಾರೆ. ಜಗಳ ಬೇಡ, ಗಲಾಟೆ ಬೇಡ, ನಾಳೆ ನಾಲ್ವರು ಕೂತ್ಕೊಂಡು ಮಾತಾಡ್ಕೊಳ್ಳೋಣ. ಅಂದ್ರೆ ಈ ಪೆಟ್ಟಿಗೆ ರಾತ್ರಿ ನಮ್ಮನೆಯಲ್ಲೇ ಇರುತ್ತೆ. ಯಾಕೆ? ಅದ್ರಿಂದ ಸ್ವಲ್ಪ ಒಡವೆಗಳನ್ನ ಮಾಯ ಮಾಡಿ ಮಿಕ್ಕದ್ರಲ್ಲಿ ಭಾಗ ಬೇಕು ಅಂತ ಜಗಳ ಮಾಡ್ಕೊಳ್ಳೋದಕ್ಕ? ಅದಕ್ಕೆ ನಮ್ಮನೇಲೇ ಇರುತ್ತೆ. ಇನ್ನು ಅಷ್ಟೇ ವಿಷಯ, ನನಗಿಲ್ಲದ ದುರ್ಬುದ್ಧಿ ನಿನಗೆ ಬಂದಿದೆ, ನಾನು ನಿನ್ನನ್ನ ಖಂಡಿತವಾಗಿ ನಂಬಲ್ಲ ಎಂದು ಮತ್ತೆ ಇಬ್ಬರು ಮಾತಿನ ಜಗಳ ಶುರು ಮಾಡುತ್ತಾರೆ. ಅಣ್ಣ ತಮ್ಮಂದಿರು ತಲೆ ಹಿಡ್ಕೋತಾರೆ. ಆಗಲೇ ಅವರ ಹತ್ರಕ್ಕೆ ಗಂಗಮ್ಮ ಅನ್ನುವ ದೊಡ್ಡ ಹೆಂಗಸು ಬರ್ತಾಳೆ. ವಾರಗಿತ್ತಿಯರು ಅವಳನ್ನು ನೋಡಿ ಜಗಳ ನಿಲ್ಲಿಸುತ್ತಾರೆ. ಚಂದ್ರಯ್ಯ ಬಂಗಾರದ ಪೆಟ್ಟಿಗೆಯನ್ನು ತೆಗೆದುಕೊಂಡು ತನ್ನ ಮನೆಯೊಳಗೆ ಹೋಗುತ್ತಾನೆ. ಸಾವಿತ್ರಿ ಕೋಪದಿಂದ ತನ್ನ ಗಂಡನನ್ನು ನೋಡ್ತಾಳೆ. ಸುಜಾತ ಮಾತ್ರ ಸಂತೋಷಿಸುತ್ತಾಳೆ. ತಕ್ಷಣ ಸಣ್ಣದಾಗಿ ಗುಸಗುಸ ಅಂತ, ಅಕ್ಕ ನೀನೇನೋ ಮಾತಾಡ್ಬೇಡ, ನಾನೇನೋ ಒಂದು ಹೇಳಿ ಕಳಿಸ್ತೀನಿ. ಸಿಕ್ಕ ಬಂಗಾರದ ಮಾತು ಬಾರದೆ ಮಾತಾಡು ತಂಗಿ. ರಾಜಯ್ಯ, ಚಂದ್ರಯ್ಯ, ಏನು ಬಾಬು ಈ ವಾರಗಿತ್ತಿಯರ ಜಗಳ ಎಂದು ಕೇಳುತ್ತಲೇ ರಾಜಯ್ಯ ತನ್ನಲ್ಲಿ ತಾನು, ಬಂಗಾರ ತಂದ ಜಗಳ ಎಂದುಕೊಂಡು ಮೇಲಕ್ಕೆ ಮಾತ್ರ ಗಂಗಮ್ಮನಿಗೆ ಉತ್ತರ ಹೇಳುತ್ತಾ ಇರುವಾಗ ಸುಜಾತ ಸೇರ್ಕೊಂಡು, ವಾರಗಿತ್ತಿಯರು ಇರುವ ಮನೆಯಲ್ಲಿ ಚಿಕ್ಕ ಚಿಕ್ಕ ಜಗಳ ಗಲಾಟೆ ಬರ್ತಾ ಇರುತ್ತೆ, ನೀವ್ ಹೋಗಿ ಮಲ್ಕೊಳ್ಳಿ, ಬಾರಕ್ಕ ನಾವು ಕೂಡ ಹೋಗಿ ಮಲ್ಕೊಳ್ಳೋಣ ಎಂದು ಸುಜಾತ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಸಾವಿತ್ರಿ ನೋಡುತ್ತಾ ಇರುವಾಗಲೇ ಬಾಗಿಲು ಹಾಕುತ್ತಾಳೆ. ಗಂಗಮ್ಮ ಏನೋ ಮಾತನಾಡದೆ ಹೊರಟು ಹೋಗುತ್ತಾಳೆ. ಸುಜಾತ ಮಂಚದ ಮೇಲಿರುವ ಪೆಟ್ಟಿಗೆಯಲ್ಲಿರುವ ಬಂಗಾರವನ್ನು ತೆಗೆದು ನೋಡುತ್ತಾಳೆ. ಒಂದೇ ಸಲಕ್ಕೆ ಆನಂದದಿಂದ ಕಣ್ಣು ಹೊಳೆಯುತ್ತದೆ. ಏನಂದ್ರೆ ಈ ಬಂಗಾರದ ಪೆಟ್ಟಿಗೆಯನ್ನು ತೆಗೆದುಕೊಂಡು ನಾವು ಈ ಊರನ್ನು ಬಿಟ್ಟು ಓಡಿ ಹೋಗ್ಬೇಕು. ಹುಚ್ಚೇನಾದ್ರೂ ಹಿಡಿತಾ ಸುಜಾತ? ಓಡಿ ಹೋಗೋದಂದ್ರೇನು? ನಾನು ನಮ್ಮ ಅಣ್ಣಯ್ಯನ ಮೋಸ ಮಾಡಲ್ಲ, ಇನ್ನೇನು ಮಾತನಾಡದೆ ಮಲ್ಕೋ ಎಂದು ಹೇಳಿ ಚಂದ್ರಯ್ಯ ಬಂಗಾರದ ಪೆಟ್ಟಿಗೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಮಲ್ಕೋತಾನೆ. ಸುಜಾತ ಮಾತ್ರ ಮಲಗಿಕೊಳ್ಳದೆ ಎಲ್ಲಿ ತನ್ನ ಗಂಡ ಆ ಪೆಟ್ಟಿಗೆಯನ್ನು ತನ್ನ ಅಣ್ಣನಿಗೆ ಕೊಡುತ್ತಾನೆ ಏನೋ ಎಂದು ಎಚ್ಚರವಾಗೇ ಇರ್ತಾಳೆ. ರಾಜಯ್ಯನ ಮನೆಯಲ್ಲಿ ರಾಜಯ್ಯ ಪ್ರಶಾಂತವಾಗಿ ಮಲಗಿದ್ದರೆ ಸಾವಿತ್ರಿ ಮಾತ್ರ ಮಂಚದ ಮೇಲೆ ಕೂತ್ಕೊಂಡು ಅಲ್ಲಿ ಸುಜಾತ ಎಷ್ಟು ಬಂಗಾರ ತೆಗಿತಾ ಇದ್ದಾಳೋ ಏನೋ ಎಂದು ಆಲೋಚಿಸುತ್ತಾ ಮಲಗದೇ ಇರುತ್ತಾಳೆ. ಅಲ್ಲಿ ಸುಜಾತ, ಇಲ್ಲಿ ಸಾವಿತ್ರಿ ರಾತ್ರಿ ಎಲ್ಲ ಮಲಗಿಕೊಳ್ಳದೆ ಎಚ್ಚರವಾಗೇ ಇರ್ತಾರೆ. ಬೆಳಗಾಗುತ್ತದೆ. ಅಣ್ಣ ತಮ್ಮಂದಿರು ಸಿಕ್ಕ ಬಂಗಾರದ ಪೆಟ್ಟಿಗೆ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಅಕ್ಕ ತಂಗಿಯರು ಮಾತ್ರ ಒಬ್ರಿಗೊಬ್ರು ಬೈಕೋತಾ ಇರ್ತಾರೆ. ಇಷ್ಟರಲ್ಲಿ ಪೊಲೀಸ್ ಅಧಿಕಾರಿ ಬರ್ತಾನೆ. ನಿಮಗೆ ಹೊಲದಲ್ಲಿ ರಾಜರ ಕಾಲದ ಬಂಗಾರ ಇರುವ ಪೆಟ್ಟಿಗೆ ಸಿಕ್ಕಿದೆ ಅಂತ ತಿಳಿದಿದೆ, ಅದು ನಿಜವಾ ಸುಳ್ಳ? ವಾಸ್ತವ ಹೇಳಿ. ಸುಳ್ಳು ಹೇಳಿದ್ರೆ ಆಮೇಲೆ ತೊಂದರೆಯಲ್ಲಿ ಸಿಕ್ಕಾಕೋತೀರಾ. ನೀವು ಅಣ್ಣ ತಮ್ಮಂದಿರು ಯಾವಾಗಲೂ ನಿಜವೇ ಹೇಳ್ತೀರಾ ಅಂತ ಒಳ್ಳೆ ಹೆಸರಿದೆ, ಅದು ದೂರ ಮಾಡ್ಕೋಬೇಡಿ. ಹೌದು ಸರ್, ಸಿಕ್ಕಿದೆ. ನಾವೇ ಬಂದು ನಿಮ್ಗೆ ಕೊಡೋಣ ಅಂದ್ಕೋತಾ ಇದ್ವಿ ಸರ್. ಒಳ್ಳೆ ನಿರ್ಣಯ ತಗೊಂಡಿದ್ದೀರಾ, ಆ ಪೆಟ್ಟಿಗೆ ತೆಗೆದುಕೊಂಡು ನಮ್ ಜೊತೆ ಸ್ಟೇಷನ್ಗೆ ಬನ್ನಿ ಎಂದು ಹೇಳುತ್ತಲೇ ರಾಜಯ್ಯ ಚಂದ್ರಯ್ಯ ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು ಪೊಲೀಸ್ ಅಧಿಕಾರಿ ಜೊತೆ ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ. ಅಲ್ಲಿ ಎರಡು ಹಾರ ಹಾಕಿ ಅಭಿನಂದಿಸಿ ಕಳಿಸುತ್ತಾರೆ. ಇದೆಲ್ಲ ತಮ್ಮ ಅತ್ಯಾಸೆಯಿಂದ ನಡೆದಿದೆ ಎಂದು ವಾರಗಿತ್ತಿಯರು ತಿಳಿದುಕೊಂಡು ಯಾವತ್ತಿನ ಹಾಗೆ ಕಲಿತು ಬೆರೆತು ಇರುತ್ತಾರೆ. ಕೇಶವರಾವ್ಪುರದಲ್ಲಿ ಸುಭದ್ರಾ ಮತ್ತು ಸೀತಯ್ಯ ಅನ್ನುವ ಇಬ್ಬರು ಗಂಡ ಹೆಂಡತಿಯರು ತಮ್ಮ ಮಗಳಾದ ರೋಜಳನ್ನು ಮೂರ್ತಿ ಅನ್ನುವ ಒಬ್ಬ ವ್ಯಕ್ತಿಗೆ ಕೊಟ್ಟು ವಿವಾಹ ಮಾಡುತ್ತಾರೆ. ಗಂಡ ಬುದ್ಧಿ ಕಡಿಮೆಯಾಗಿದ್ದರಿಂದ ಅವಳ ಅತ್ತೆಯವರ ಮನೆಯಲ್ಲಿ ಮರ್ಯಾದೆ ಸ್ವಲ್ಪ ಕಡಿಮೆಯಾಗಿರುತ್ತದೆ. ರೋಜಾ ಒಬ್ಬಳೇ ಮಗಳಾಗಿದ್ದರಿಂದ ಬಹಳ ಮುದ್ದಾಗಿ ಬೆಳೆಸಿರುತ್ತಾರೆ. ಊರಿನಲ್ಲಿರುವ ಜನರು ಕೂಡ ಗಂಡ ಮಾಡುವ ತಿಕ್ಕಲು ಕೆಲಸದಿಂದ ಅವನನ್ನು ಏನೋ ಒಂದು ಅಂತ ಇದ್ರು. ಹಾಗೆ ಒಂದು 3 ತಿಂಗಳ ಕಳೆದು ಹೋದ ನಂತರ ಇವೆಲ್ಲ ನೋಡಿ ಅವಳಿಗೆ ಬಹಳ ದುಃಖವೆನಿಸಿ ತನ್ನ ಗಂಡನನ್ನು ಕರೆದುಕೊಂಡು ತವರು ಮನೆಗೆ ಬರ್ತಾಳೆ. ಹೇಗಾದರೂ ತನ್ನ ಗಂಡನನ್ನು ಬದಲಾಯಿಸಿ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ಕೋತಾಳೆ. ಏನಮ್ಮ ಚೆನ್ನಾಗಿದ್ಯಾ? ಅಳಿಯಂದ್ರೆ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಮಾವಯ್ಯನವರೇ, ನಮಸ್ಕಾರ ಅತ್ತೆ. ಏನೋ ಇಷ್ಟು ದಿನ ಹಿಡಿತಾ ನಮ್ ಹುಡುಗಿನ ನಮ್ಗೆ ತೋರ್ಸೋದಕ್ಕೆ? ಇಲ್ಲ ಅತ್ತೆವ್ರೇ, ಅವಳು ಹೋಗೋಣ ಅಂತ ಹೇಳಿದ್ರೆ ಕರ್ಕೊಂಡ್ ಬರ್ತಾ ಇದ್ರೆ, ಅವಳು ನಂಗೇನು ಹೇಳಿಲ್ಲ, ಇಲ್ಲ ಅಂದ್ರೆ ಮೊದ್ಲೇ ಕರ್ಕೊಂಡ್ ಬರ್ತಾ ಇದ್ದೆ. ಹೋಗ್ಲಿ ಬಿಡಿ ಅಳಿಯಂದ್ರೆ, ಈಗಲಾದ್ರೂ ನಮ್ಮ ಹುಡುಗಿನ ಕರ್ಕೊಂಡ್ ಬಂದಿದ್ದೀರಿ. ಏನಮ್ಮ ನಮ್ ಮನೆ ಮರ್ತೋದ್ಯಾ? ಒಬ್ಳೇ ಒಬ್ಳು ಮಗಳು, ನಿನ್ನ ನೋಡಿದ್ರೆ ನಾವೆಷ್ಟು ಸಂತೋಷಿಸ್ತೀವಿ. ಇಷ್ಟು ಜನ ಮಾತನಾಡುತ್ತಿದ್ದರು. ರೋಜಾ ಏನೋ ಉತ್ತರ ಕೊಡದೆ ಮನೆಯೊಳಗೆ ಹೋಗಿ ಕೂತ್ಕೋತಾಳೆ. ಏನಾದ್ರೂ ಮೈಯಲ್ಲಿ ಚೆನ್ನಾಗಿಲ್ವೇನಮ್ಮ, ಹೇಗಿದ್ದೀಯಾ? ಆದ್ರೂ ಆಕೆ ಏನೂ ಅನ್ನೋದಿಲ್ಲ, ಮುಖದಲ್ಲಿ ಕೋಪದಿಂದ ಅವರನ್ನು ನೋಡ್ತಾ ಇರ್ತಾಳೆ. ಮಗು ಏನ್ ತಿಂತೀಯಮ್ಮ? ಬಹಳ ದಿನದ ನಂತರ ನಮ್ ಮನೆಗ್ ಬಂದಿದ್ಯಾ, ನಿನಗೆ ಇಷ್ಟವಾದದ್ದನ್ನೆಲ್ಲ ಮಾಡಿಕೊಡ್ಲಾ? ಅಳಿಯಂದಿರು ತನ್ನ ಪಕ್ಕದಲ್ಲಿದ್ರೆ ಏನೋ ಮಾತನಾಡುದಿಲ್ಲ ಎಂದು ಸೀತಯ್ಯ ಆಲೋಚಿಸಿ, ಬಹಳ ದೂರ ಪ್ರಯಾಣ ಮಾಡಿ ಬಂದಿದ್ದೀರಲ್ಲ ಅಳಿಯಂದ್ರೆ, ಹೋಗಿ ರೂಮಿನಲ್ಲಿ ಹೋಗಿ ವಿಶ್ರಾಂತಿ ತಗೊಳ್ಳಿ.
ಹಾಗೆ ಮಾವಯ್ಯನವ್ರೇ, ರೋಜಾ ನೀನು ಕೂಡ ವಿಶ್ರಾಂತಿ ತಗೋ. ಸುಭದ್ರ ಸೀತಯ್ಯ ದುಃಖ ಪಡುತ್ತಾ 3 ತಿಂಗಳ ನಂತರ ಬಂದ ಮಗಳು ಮನೆಯಲ್ಲಿ ಕೂತ್ಕೊಂಡು ಒಂದು ಮಾತು ಕೂಡ ಆಡದೆ ಇದ್ದುದರಿಂದ ಗಾಬರಿ ಆಗ್ತಾ ಇರ್ತಾರೆ. ಮಗಳೇ, ನಿಜಕ್ಕೂ ವಿಷಯ ಏನು ಅಂತ ಹೇಳಮ್ಮ. ನೀನು ಬಂದಾಗಿನಿಂದ ಒಂದು ಮಾತು ಆಡಿಲ್ಲ. ಅಳಿಯಂದ್ರು ನಿನ್ನ ಚೆನ್ನಾಗಿ ನೋಡ್ಕೋತಾ ಇಲ್ವಾ? ನಿನ್ನನ್ ಹಾಗೆ ನೋಡ್ತಾ ಇದ್ರೆ ನನ್ಗೆ ಬಹಳ ಭಯವಾಗ್ತಾ ಇದೆ. ಯಾವಾಗ್ಲೂ ಮನೆಯಲ್ಲಿ ಕಲಕಲ ಮಾತಾಡುತ್ತಾ ತುಂಟತನ ಮಾಡ್ತಾ ಒಂದು ನಿಮಿಷ ಕೂಡ ಒಂದ್ ಕಡೆ ಕೂತ್ಕೋತಾ ಇರ್ಲಿಲ್ಲ. ಈಗ ಹಠಾತ್ತಾಗಿ ಮೌನವಾಗಿ ಬದಲಾಗಿದೆ ಯಾಕಮ್ಮ? ನಿಜಕ್ಕೂ ಏನಕ್ಕಮ್ಮ ನೀವು ನಂಗೆ ಮದುವೆ ಮಾಡಿದ್ರಿ? ಅವರು ಮೊದಲೇ ಬುದ್ಧಿ ಇಲ್ಲದವರು. ಒಂದು ಕೆಲಸ ಹೇಳಿದ್ರೆ ಇನ್ನೊಂದು ಕೆಲಸ ಮಾಡ್ತಾರೆ. ಆಗ ಆ ಕೆಲಸವೆಲ್ಲ ನಾಶವಾಗಿ ಹೋಗುತ್ತೆ. ಏನಾದ್ರೂ ತಪ್ಪು ತಿಳ್ಕೊಂಡಿದ್ಯೇನಮ್ಮ? ನಾನು ಅವರ ಊರಿಗೆ ಹೋಗಿ ಅವನ ಬಗ್ಗೆ ತಿಳ್ಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರು ಮೂರ್ತಿ ಬಹಳ ಒಳ್ಳೆಯವರು ಅಂತ ಹೇಳಿದ್ರು. ಏನ್ ಒಳ್ಳೆಯವರು ಅಪ್ಪ? 2 ದಿನ ನಿಮ್ ಮನೇಲೇ ಇರ್ತೀನಿ, ನೀವೇ ನೋಡಿ ಅವರ ಬುದ್ಧಿವಂತಿಕೆನ. ಏನಯ್ಯ, ಎಲ್ಲ ಈಗ್ಲೇ ಮಾತಾಡ್ಬೇಕಾ? ಆಮೇಲೆ ಮಾತಾಡೋಣ. ಮೊದಲೇ ಮಗಳು ಬಿಸಿಲಿನಲ್ಲಿ ಬಂದಿದ್ದಾಳೆ, ಸ್ವಲ್ಪ ಏನೋ ಒಂದು ತಿಂದು ವಿಶ್ರಾಂತಿ ತಗೊಳಕ್ ಬಿಡು. ಹೋಗಮ್ಮ, ಮೂರ್ತಿನ ಕರ್ಕೊಂಡ್ ಬಾ. ರೋಜಾ ಮತ್ತು ಮೂರ್ತಿ ಊಟ ಮಾಡುತ್ತಾ ಇರುವಾಗ ಸುಭದ್ರ ಮತ್ತೆ ಸೀತಯ್ಯ ಮೂರ್ತಿಯನ್ನು ಮತ್ತೆ ರೋಜಾಳನ್ನು ಗಮನಿಸ್ತಾ ಇರ್ತಾರೆ. ಮೂರ್ತಿಯ ಮುಖದಲ್ಲಿ ಯಾವುದೇ ದಡ್ಡತನದ ಕಳೆ ಇಲ್ಲದೆ ಇದ್ದಿದ್ದರಿಂದ ರೋಜಾ ಏನಾದ್ರೂ ತಪ್ಪು ತಿಳುವಳಿಕೆಯಿಂದಿದ್ದಾಳೆ ಅಂತ ಅಂದ್ಕೋತಾರೆ. ಏನು ಅಂದ್ರೆ, ಹುಲ್ಲಿನ ಕಟ್ಟು ಬಂದಿದೆ, ಬೇರೆ ಹಸುಗಳು ಬಂದು ತಿನ್ನೋದಕ್ಕೆ ಆಗದೆ ಇರೋ ಹಾಗೆ ಎಲ್ಲಾದ್ರೂ ಹುಲ್ಲನ್ನ ಜಾಗೃತಿಯಾಗಿ ಇಟ್ಬಿಡಿ. ಸರಿ ರೋಜಾ. ಮೂರ್ತಿ ಒಣ ಹುಲ್ಲನ್ನು ತೆಗೆದುಕೊಂಡು ಹೋಗಿ ಮನೆ ಮೇಲೆ ಇಟ್ಟು ಹಗ್ಗ ಹಾಕಿ ಗಟ್ಟಿಯಾಗಿ ಕಟ್ಟುತ್ತಾನೆ. ಅನಗತ್ಯವಾಗಿ ನನ್ನ ಮಗಳು ಅಪಾರ್ಥ ಮಾಡ್ಕೊಂಡಿದ್ದಾಳೆ. ಅಳಿಯ ಬುದ್ಧಿವಂತನಾಗಿ ನಡ್ಕೋತಾ ಇದ್ದಾನೆ. ಅಷ್ಟು ಮೇಲಕ್ಕೆ ಎತ್ತಿ ಯಾವ ಹಸು ತಿನ್ನಲ್ಲ ಅಲ್ವಾ? ನಾವು ಬೇಕು ಅಂದ್ರೆ ಏಣಿ ಹಾಕಿಕೊಂಡು ಸ್ವಲ್ಪ ಸ್ವಲ್ಪನೇ ತಂದು ನಮ್ಮ ಹಸುಗೆ ಹಾಕಬಹುದು. ಸಾಯಂಕಾಲ ಆಗ್ತಾ ಇದೆ ಅಲ್ಲ, ಹಸುಗಳಿಗೆ ಸ್ವಲ್ಪ ಮೇವು ಹಾಕಿ ಸ್ವಲ್ಪ ಸಮಯದ ನಂತರ ಹಾಲು ಕರಿಬಹುದು. ಮೂರ್ತಿ ಹೋಗಿ ಮನೆ ಹತ್ತಿರ ಏಣಿ ಹಾಕಿಕೊಂಡು, ಏಯ್ ಹಸು ಬಾ, ಏಣಿ ಹತ್ತು, ಮೇಲೆ ಮೇವಿದೆ, ವೇಗವಾಗಿ ತಿಂದ್ರೆ ಹಾಲು ಕರಿಬಹುದು. ಹಸುಗಳು ಬಾರದೇ ಇದ್ದಿದ್ರಿಂದ ಮೂರ್ತಿ ಬಲವಂತವಾಗಿ ಎಳೆದುಕೊಂಡು ಬರುತ್ತಾನೆ. ಹಸುಗಳೆಲ್ಲ ಗಟ್ಟಿ ಗಟ್ಟಿಯಾಗಿ ಅರಚಿದ್ದರಿಂದ ಮನೆಯಲ್ಲಿರುವ ಮೂವರು ಹೊರಗೆ ಬಂದು ಏನು ನಡೆಯುತ್ತಿದೆಯೋ ನೋಡುವಾಗ, ಏನಾಯ್ತು ಅಳಿ ಅಂದ್ರೆ, ಹಸುಗಳೇಕೆ ಅಷ್ಟು ಗಟ್ಟಿಯಾಗಿ ಅರಚ್ತಾ ಇದೆ? ರೋಜಾ ಹಸುಗಳಿಗೆ ಮೇವು ಹಾಕು ಅಂದ್ಲು, ಇವಕ್ಕೆ ತಿನ್ನು ಅಂತ ಹೇಳ್ತಾ ಇದ್ರೆ ತಿಂತಾ ಇಲ್ಲ. ಬೇಗ ಏಣಿ ಹತ್ತಿ ಮೇಲಿರುವ ಹುಲ್ಲು ತಿಂದ್ರೆ ಅಲ್ವಾ ನಾವು ಹಾಲು ಕರಿಬಹುದು. ಹಸು ಏಣಿ ಹತ್ತಿ ಮೇಲಕ್ಕೆ ಹೇಗೋಗುತ್ತೆ ಹೇಳಿ ಅಂದ್ರೆ, ನಾವೇ ಸ್ವಲ್ಪ ಹುಲ್ಲು ತೆಗೆದು ಕೆಳಗೆ ಹಾಕಿದ್ರೆ ಅವೇ ತಿಂತವೆ. ಹಾಗೆ ಮಾಡ್ಬೇಕಾ? ಅಳಿಯಂದ್ರಿಗೆ ಹಸುವಿನ ಕೆಲ್ಸ ಗೊತ್ತಿಲ್ಲ ಅಲ್ವಾ? ಹುಲ್ಲು ತಿಂದ ಮೇಲೆ ಸೀತಯ್ಯ ಹಾಲು ಕರೆದು ಒಂದು ಹತ್ರ ಇಟ್ಟು ಮಾರಲಿಕ್ಕೆ ಹೊರಡುತ್ತಾ ಇರ್ತಾನೆ.
ಇಷ್ಟರಲ್ಲಿ ಸುಭದ್ರ ಬಂದು, ಏನಯ್ಯ ಅಳಿಯಂದ್ರನ್ನು ಕೂಡ ಕರ್ಕೊಂಡು ಹೋಗ್ಬೋದಲ್ಲ, ಒಬ್ರೇ ಇದ್ದಾನೆ ಮನೆಯಲ್ಲಿ, ಎಷ್ಟು ಹೊತ್ತು ಅಂತ ಒಬ್ಬನೇ ಮೊಟ್ಟೆ ಇಟ್ಟ ಕೋಳಿ ಹಾಗೆ ಒಂದೇ ಕಡೆ ಕೂತ್ಕೊಂಡಿರ್ತಾನೆ, ಹಾಗೆ ಹೊರಗೆ ಕರ್ಕೊಂಡು ಹೋದ್ರೆ ಅವನಿಗೆ ಕೂಡ ನಾಲ್ವರು ತಿಳಿತಾರೆ ಅಲ್ವಾ? ಸರಿ ಹಾಗಾದ್ರೆ ಅಳಿಯಂದ್ರು ಏನ್ ಮಾಡ್ತಾ ಇದ್ದೀರಾ? ಹಾಲು ಮಾರೋದಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀರಾ? ಬರ್ತೀನಿ ಮಾವಯ್ಯನವ್ರೇ. ಇಬ್ಬರು ಸೇರಿ ಹಾಲು ಮಾರೋಣ ಅಂತ ಬಜಾರ್ಗೆ ಹೋಗುತ್ತಾರೆ. ದಿನವೂ ಯಾವ ಕಡೆಯಾದರೂ ಸೀತಯ್ಯ ಮಾರುತ್ತಾನೋ ಆ ಕಡೆಯಲ್ಲಿ ಹಣ್ಣಿನ ಗಾಡಿ ಇರುತ್ತದೆ. ಆಗ ಮೂರ್ತಿಯನ್ನು ಕಳಿಸಿ ಹಣ್ಣಿನ ಗಾಡಿಯನ್ನು ಸ್ವಲ್ಪ ಪಕ್ಕಕ್ಕೆ ತಳ್ಳು ಎಂದು ಹೇಳುತ್ತಾನೆ. ಹಣ್ಣಿನ ಗಾಡಿಯನ್ನು ಪಕ್ಕಕ್ಕೆ ತೆಗೆದ ಮೇಲೆ ಸೀತಯ್ಯ ಮತ್ತೆ ಮೂರ್ತಿ ಸೇರಿ ಹಾಲನ್ನ ಮಾರ್ತಾ ಇರ್ತಾರೆ. ಅಯ್ಯೋ, ಈ ದಿನ ಗಾಬರಿಯಲ್ಲಿ ಹಾಲಿನಲ್ಲಿ ಸ್ವಲ್ಪ ನೀರು ಸೇರಿಸೋದು ಮರ್ತು ಹೋದೆ ಎಂದು ಹೇಳಿ ಒಂದು ಚೆಂಬಿನಿಂದ ಒಳ್ಳೆ ನೀರು ಹಿಡಿದುಕೊಂಡ್ಬಂದು ಹಾಲಲ್ಲಿ ಸೇರಿಸುತ್ತಾನೆ. ಮಾವಯ್ಯನವರೇ, ಹಾಲಲ್ಲಿ ನೀರು ಸೇರಿಸೋದು ತಪ್ಪು ಅಲ್ವಾ? ನಾವು ದಿನವೂ ಒಂದೇ ತರದ ಹಾಲನ್ನು ಮಾರಬೇಕು. ಒಂದು ದಿನ ದಪ್ಪಗೆ, ಒಂದು ದಿನ ತೆಳ್ಳಗೆ ಇರಬಾರ್ದು. ಕೆಲವು ಸಲ ಹಾವು ಕರು ಹುಟ್ಟಿದ ಮೇಲೆ ತೆಳ್ಳನೆ ಹಾಲು ಕೊಡುತ್ತೆ, ಅಂತಹ ದಿನದಲ್ಲಿ ನೀರು ಸೇರಿಸಬಾರ್ದು. ಇದೆಲ್ಲ ವ್ಯಾಪಾರದ ಚುಟುಕಗಳು. ಅಯ್ಯೋ, ಹಾಲು ಇನ್ನು ಗಟ್ಟಿಯಾಗಿದೆ, ಇನ್ನು ಸ್ವಲ್ಪ ನೀರು ಸೇರಿಸಿದ್ರೆ ಅಲ್ವಾ ತೆಳ್ಳಗಿರುತ್ತೆ ಎಂದು ಹೇಳಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಿಡಿದುಕೊಂಡು ಬಂದು ಹಾಲಿಗೆ ಸೇರಿಸುತ್ತಾನೆ. ಅದು ಬಹಳ ತೆಳ್ಳಾಗಿ ಬದಲಾಗಿ ಹಾಲನ್ನು ನೋಡಿ ಕೊಂಡ್ಕೊಳ್ಳೋದಕ್ಕೆ ಬರುವವರು ಕೊಳ್ಳದೆ ಹೊರಟು ಹೋಗ್ತಾರೆ. ಅಯ್ಯೋ ಅಳಿಯಂದ್ರೆ, ಎಂತ ಕೆಲಸ ಮಾಡಿದ್ರಿ, ಎಲ್ಲ ಹಾಲು ಹಾಳಾಗಿ ಹೋಯ್ತು. ಈ ನೀರಾದ ಹಾಲನ್ನ ಯಾರೂ ತಗೊಳ್ಳೋದಿಲ್ಲ. ನಾನು ಆಗ್ಲೇ ನಿಮ್ಗೆ ಹೇಳ್ದೆ ದಿನವೂ ಒಂದೇ ತರದ ಹಾಲು ಕೊಡ್ಬೇಕು ಅಂತ, ಆದ್ರೂ ನೀವು ನೀರು ಯಾಕೆ ಹಾಕಿದ್ರಿ? ಹಾಲನ್ನೆಲ್ಲ ಮನೆಗೆ ತೆಗೆದುಕೊಂಡು ಹೋಗುತ್ತಾರೆ. ಹಾಲನ್ನೆಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಸುರಿಯುತ್ತಾರೆ. ಅಷ್ಟರಲ್ಲಿ ಸುಭದ್ರ ಮತ್ತು ರೋಜಾ ಅಲ್ಲಿಗೆ ಬಂದು, ಏನಯ್ಯ ಹಾಲು ಮಾರ್ಲಿಲ್ವಾ? ಆದ್ರೂ ಹಾಲೇನೋ ಇಷ್ಟು ನೀರಾಗಿದೆ, ಇಂತಹ ಹಾಲು ಯಾರ್ ತಗೋತಾರೆ ನಿಮಗೆ ಗೊತ್ತಿಲ್ವಾ? ಮಾವಯ್ಯನವರು ಹಾಲು ಗಟ್ಟಿಯಾಗಿದೆ ಅಂದ್ರೆ ನಾನೇ ತಗೊಂಬಂದು ನೀರ್ ಸುರ್ದೆ. ಅಯ್ಯೋ ದೇವ್ರೇ, ಹಾಲೆಲ್ಲ ನೀರ ಪಾಲು ಮಾಡಿದ್ಯಲ್ಲಪ್ಪ, ಹೀಗಾದ್ರೆ ವ್ಯಾಪಾರ ಹೇಗೆ ಮಾಡೋದು? ಸರಿ ಬಿಡಿ, ಧಾನ್ಯದ ರೂಮಿನಲ್ಲಿ ಬಹಳ ಕತ್ತಲಾಗಿದೆ, ಅದಕ್ಕೇನೋ ಒಂದು ಮಾಡಿ, ಸ್ವಲ್ಪ ಬೆಳಕು ಒಳಗಡೆಗೆ ಬಂದರೆ ನಾನು ಹೋಗಿ ಧಾನ್ಯ ತಗೊಂಡ್ ಬರ್ತೀನಿ, ಇನ್ನು ಅಡಿಗೆ ಮಾಡಿಲ್ಲ. ಮೂರ್ತಿ ಮಾತು ಮಾತಿಗೆ ಒಂದು ಬುಟ್ಟಿ ಹಿಡಿದುಕೊಂಡು ಧಾನ್ಯದ ರೂಮಿಗೆ ಹೋಗಿ ಹೊರಗೆ ಬರ್ತಾ ಇರ್ತಾನೆ, ಮತ್ತೆ ಹೋಗಿ ಹೊರಗೆ ಬರ್ತಾನೆ. ಹೀಗೆ ಬಹಳ ಸಲ ಮಾಡುತ್ತಾನೆ. ಇಷ್ಟರಲ್ಲಿ ಸುಭದ್ರ ಬಂದು ಮೂರ್ತಿಯನ್ನು ನಿಲ್ಲಿಸಿ, ಏನಾಳಿ ಅಂದ್ರೆ ಅಷ್ಟು ಸಲ ತಿರುಗ್ತಾ ಇದ್ದೀರಾ, ಅದು ಕೂಡ ಕೈಯಲ್ಲಿ ಬುಟ್ಟಿ ಹಿಡ್ಕೊಂಡು? ರೂಮಿನೊಳಗೆ ಬೆಳಕು ಬರ್ತಾ ಇಲ್ಲ ಅಂತ ಏನೋ ಒಂದು ಮಾಡು ಅಂತ ಹೇಳದ್ಲಲ್ವಾ ರೋಜಾ? ಹೊರಗಡೆ ಬಿಸಿಲಿನಲ್ಲಿ ನಿಂತ್ಕೊಂಡು ಬೆಳಕು ತಗೊಂಬಂದು ಒಳಗಡೆ ಹಾಕ್ತಾ ಇದ್ದೀನಿ, ಈಗ್ಲೇ 30 ಬುಟ್ಟಿ ಹಾಕಿದೀನಿ, ಆದ್ರೂ ಬೆಳಕು ಬರ್ತಾ ಇಲ್ಲ, ಅದೇ ಆಲೋಚಿಸ್ತಾ ಇದ್ದೀನಿ ಎನ್ನುತ್ತಾನೆ. ಹೀಗೆ ನೀವು ಒಂದು ವರ್ಷವಿಡೀ ಮಾಡಿದ್ರು ರೂಮ್ ಒಳಗೆ ಬೆಳಕು ಬರೋದಿಲ್ಲ ಅಳಿ ಅಂದ್ರೆ. ರೂಮಿನೊಳಗೆ ದೀಪವಿಟ್ಟರು ಇಲ್ಲವೆಂದ್ರೆ ಮೇಲಿನ ಹಂಚು ಸ್ವಲ್ಪ ಪಕ್ಕಕ್ಕೆ ತೆಗೆದರೂ ಒಳಗಡೆಗೆ ಬೆಳಕು ಬರುತ್ತಲ್ಲ.
ಹೌದು ಅತ್ತೆಯವರೇ, ನಾನು ಅದು ಆಲೋಚಿಸಲೇ ಇಲ್ಲ. ಒಂದು ನಿಮಿಷ ನಿಲ್ಲಿ, ಮೇಲಿನ ಹಂಚು ಪಕ್ಕಕ್ಕೆ ತೆಗಿತೀನಿ. ನನ್ನ ಮಗಳು ಹೇಳಿದ್ದು ನಿಜನೇ, ಇವನು ಬಹಳ ಬುದ್ಧಿ ಕಡಿಮೆ ಇರೋನು, ಯಾವ ಕೆಲಸ ಮಾಡ್ಬೇಕೋ ಗೊತ್ತಿಲ್ಲ. ಹೀಗಾದ್ರೆ ನನ್ನ ಮಗಳ ಜೀವನ ಹೇಗೆ ಎಂದುಕೊಳ್ಳುತ್ತಾ ಇರುತ್ತಾಳೆ ಸುಭದ್ರ. ತಂದೆಯವರೇ, ತರಕಾರಿ ತಗೊಂಬರ್ತೀರಾ? ಸರಿ ಅಮ್ಮ, ಹೋಗ್ತೀನಿ. ಏನಯ್ಯ, ಸ್ವಲ್ಪ ಒಳ್ಳೆ ತರಕಾರಿ ತಗೊಂಬಾ. ಅವ್ರ ಹತ್ರ ಇವ್ರ ಹತ್ರ ಮಾತಾಡ್ತಾ ಏನ್ ಹಾಕಿದ್ರೆ ಅದು ತಗೊಂಡ್ ಬರ್ಬೇಡ, ಅರ್ಥವಾಯ್ತಾ? ಇನ್ನೊಂದ್ಸಲ ಹೇಳ್ಬೇಕಾ? ಇಲ್ಲ ಕಣೆ, ನಾನೇನಕ್ಕೆ ಹಾಗೆ ಮಾಡ್ತೀನಿ? ಮರ್ತೋದ್ರಾ? ಮೊನ್ನೆ ನಿಮ್ಮ ಸ್ನೇಹಿತರು ಒಬ್ರು ಭೇಟಿಯಾದ್ರು ಅಂತ ಬೆಳಿಗ್ಗೆ ಹೋದವರು ಸಾಯಂಕಾಲ ಬಂದಿದ್ದೀರಾ. ಹಾಗೆ ನಿಮ್ಗಾಗಿ ಎದುರು ನೋಡ್ತಾ ನೋಡ್ತಾ ಗಂಜಿಯನ್ನ ತಿಂದೆ. ಇಲ್ಲ ಕಣೆ, ಈ ಸಲ ಹಾಗೆ ಮಾಡಲ್ಲ. ನಾನು ಒಳೆಯಂದ್ರು ಹೋಗ್ತೀವಿ, ಬೇಗನೆ ಬರ್ತೀವಿ. ಸೀತೆಯ ದುಡ್ಡೆಲ್ಲ ಮೂರ್ತಿ ಕೈಯಲ್ಲಿ ಇಟ್ಟು ತರಕಾರಿ ಎಲ್ಲ ಅವನ ಕೈಯಿಂದಲೇ ಕೊಂಡ್ಕೊಳ್ಳೋಣ ಅಂತ ಅಂದ್ಕೋತಾನೆ. ಅವನಿಗೆ ದುಡ್ಡಿನ ಮೇಲೆ ಪ್ರಾಮಾಣಿಕತೆ ಇದೆಯೋ ಇಲ್ಲ ಎಂದು ತಿಳಿದುಕೊಂಡು ತನ್ನ ಮಗಳಿಗೆ ಬುದ್ಧಿ ಹೇಳ್ಬೇಕು ಅಂದ್ಕೋತಾನೆ. ಮೂರ್ತಿ, ದುಡ್ಡು ತಗೋ, ಪ್ರತಿ ತರಕಾರಿ ನೀನೇ ನೋಡ್ಕೊಂಡು ತಗೋ, ಎಷ್ಟು ದುಡ್ಡು ಕೊಡ್ಬೇಕೋ ಕೇಳಿ ಕೊಟ್ಟು ಚಿಲ್ಲರೆ ಕೊಟ್ಟಾಗ ಎಣಿಸಿ ತಗೋ. ನೀವು ಹೇಳಿದ ಹಾಗೆ ಮಾಡ್ತೀನಿ. ಮೂರ್ತಿ ಎಲ್ಲ ತರಕಾರಿ ಕೊಂಡುಕೊಳ್ತಾ ಇರ್ಬೇಕಾ ಸ್ವಲ್ಪ ದೂರದಲ್ಲಿ ಸೀತೆಯ ನಿಂತ್ಕೊಂಡು ಎಲ್ಲ ಗಮನಿಸುತ್ತಾ ಇರ್ತಾನೆ. ಎಲ್ಲ ಕೊಂಡ್ಕೊಂಡ ಮೇಲೆ ಅವನ ಕೈಲಿ ಇನ್ನೂ ಸ್ವಲ್ಪ ದುಡ್ಡಿರುತ್ತದೆ. ಮಿಕ್ಕ ದುಡ್ಡು ಏನು ಮಾಡ್ತಾನೋ ನೋಡ್ಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ ಸೀತಯ್ಯ. ಮೂರ್ತಿ ನಡೆದುಕೊಂಡು ಸೀತಯ್ಯನ ಕಡೆ ಬರ್ತಾ ಇರುವಾಗ ಒಬ್ಬ ವೃದ್ಧ ದಂಪತಿಗಳು ಕಾಣಿಸುತ್ತಾರೆ. ಮಿಕ್ಕ ದುಡ್ಡನ್ನು ತೆಗೆದುಕೊಂಡು ಹೋಗಿ ವೃದ್ಧ ದಂಪತಿಗಳಿಗೆ ಕೊಡುತ್ತಾನೆ. ನಿಮ್ಮನ್ನ ನೋಡ್ತಾ ಇದ್ರೆ ತುಂಬಾ ಹಸಿವಿನಿಂದ ಇರುವ ಹಾಗೆ ಕಾಣಿಸ್ತಾ ಇದೆ, ತಗೊಳ್ಳಿ ಈ ದುಡ್ಡು ತಗೊಳ್ಳಿ, ಏನಾದ್ರೂ ಕೊಂಡ್ಕೊಂಡು ತಿನ್ನಿ. ಇನ್ನು ರಾತ್ರಿ ಊಟವಾದ ಮೇಲೆ ಮೂರ್ತಿ ನಿದ್ರೆ ಹೋಗೋದಕ್ಕೆ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ಆಗ ರೋಜಾಳನ್ನು ತಂದೆ ತಾಯಿಯರು ನಿಲ್ಲಿಸಿ, ಅಮ್ಮ ರೋಜಾ, ಮೂರ್ತಿ ಬುದ್ಧಿ ಕಡಿಮೆಯವನೇ, ಆದ್ರೆ ಬಹಳ ಒಳ್ಳೆಯವನು. ಎದುರಿನವರು ಕಷ್ಟದಲ್ಲಿದ್ದರೆ ನಿಜಕ್ಕೂ ಸಹಿಸೋದಿಲ್ಲ. ಇನ್ನು ನೀನಂದ್ರೆ ತುಂಬಾ ಇಷ್ಟ ಅವನಿಗೆ. ವಿಶ್ರಾಂತಿ ತಗೋ ಅಂತ, ತಿನ್ನು ಅಂತ ನಿನ್ಗೆ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಆದ್ರಿಂದ ಅವರ ಊರಿನಲ್ಲಿ ಬಹಳ ಜನ ಅವನು ಒಳ್ಳೆ ಜನ ಅಂತ ಹೇಳಿದ್ರು. ಭವಿಷ್ಯ ಅಳಿಯಂದ್ರು ಬಹಳ ಮುದ್ದಾಗಿ ಬೆಳೆದಿರೋ ಹಾಗಿದೆ. ಯಾವ ಕೆಲಸ ಹೇಗೆ ಮಾಡ್ಬೇಕು ಅಂತ ಅವನಿಗೆ ತಿಳಿದಿಲ್ಲ. ಚಿಕ್ಕ ಚಿಕ್ಕ ವಿಷಯಗಳನ್ನು ನೀನು ಭೂತ ಕನ್ನಡಿಲಿಟ್ಟು ನೋಡ್ತಾ ಇದೀಯಾ. ನೀನು ನಿನ್ನ ಗಂಡನ್ನ ಅರ್ಥ ಮಾಡ್ಕೋಬೇಕಲ್ಲಮ್ಮ. ಅವನಿಗೆ ಯಾವ ಕೆಲಸ ಮಾಡ್ಬೇಕು ಚಿಕ್ಕಂದಿನಿಂದ ಹೇಳಿ ಬೆಳೆಸಲಿಲ್ಲ. ಮುಖ್ಯವಾಗಿ ಅವನಿಗೆ ಯಾವ ಕೆಲಸ ಹೇಗೆ ಮಾಡ್ಬೇಕೋ ಗೊತ್ತಿಲ್ಲ. ನೀನು ಸ್ವಲ್ಪ ಸಹನೆಯಿಂದ ಅವನಿಗೆ ಯಾವ ಕೆಲಸ ಹೇಗೆ ಮಾಡ್ಬೇಕೋ ವಿವರಿಸಿ ಹೇಳಿದ್ರೆ ಇನ್ನು ಮೇಲಿಂದ ಹಾಗೆ ಮಾಡ್ತಾನೆ. ಎಲ್ಲ ಮನುಷ್ಯರು ಒಂದೇ ತರದಲ್ಲಿ ಇರೋದಿಲ್ಲ. ಸ್ವಲ್ಪ ಜನ ಅಮಾಯಕವಾಗಿ, ಬಹಳ ಜನ ಬುದ್ಧಿವಂತರಾಗಿರ್ತಾರೆ. ಆದ್ರೆ ಒಳ್ಳೆಯವರು ಮಾತ್ರ ಅಪರೂಪವಾಗಿರ್ತಾರೆ. ಅದರಲ್ಲಿ ನನ್ನ ಅಳಿಯ ಮೂರ್ತಿಯೊಬ್ಬ ಎಂದು ತನ್ನ ಮಗಳಿಗೆ ಅರ್ಥವಾಗುವ ಹಾಗೆ ಹೇಳಿ ಅತ್ತೆಯವರ ಮನೆಗೆ ಕಳಿಸುತ್ತಾರೆ.